ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹೆಣ್ಮಕ್ಳಿಗೆ ಬಾಂಡ್ ಅಂತ ಕೊಡ್ತಿದ್ರು. ಅದು ಶುರು ಮಾಡಿದ್ದು ಯಡಿಯೂರಪ್ಪನವರು. ಅದು 2006ನೇ ಇಸ್ವಿಯಲ್ಲಿ BS ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ದಾಗ ಅನುಷ್ಠಾನಗಳು. ಏನಕ್ಕೆ ಅನುಷ್ಠಾನ ಮಾಡಿದ್ರು ಅಂದ್ರೆ ಹೆಣ್ಮಕ್ಳು ಭ್ರೂಣ ಹತ್ಯೆ ಮಾಡ್ರು, ಅಂದ್ರೆ ಹೆಣ್ಮಕ್ಳೇ ಬೇಡ ಗಂಡ್ಮಕ್ಳು ಬೇಕು ಅನ್ನೋ ತರ. ಆವಾಗ ಎಲ್ಲ ಭ್ರೂಣ ಹತ್ಯೆಯಿಂದ ಹೆಣ್ಮಕ್ಳ ಸಂಖ್ಯೆ ಕುಸಿತ ಆಗತೊಡಗಿತು, ಗಂಡು ಮಕ್ಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು. ಆವಾಗ ಇದೊಂದು ಐಡಿಯಾ ಬಂದದ್ದು ಯಡಿಯೂರಪ್ಪ ಅವ್ರಿಗೆ, ಹೆಣ್ಮಕ್ಳಿಗೆ 1 ಲಕ್ಷದ ಬಾಂಡು ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ ತಂದಿದ್ದು. ಅಂದ್ರೆ 18 ವರ್ಷ ಆಗೋವರೆಗೂ ಗೌರ್ಮೆಂಟ್ ಕಡೆಯಿಂದ 1 ಲಕ್ಷ ಅಕೌಂಟ್ಗೆ ಹಾಕೋದು, ಈ ಯೋಜನೆ ತಂದ್ರು. ಈ ಯೋಜನೆಗೆ ಈಗ 18 ವರ್ಷ ಆಗೈತೆ. 2,30,000 ಜನಕ್ಕೆ 18 ವರ್ಷ ತುಂಬೈತೆ. ಅದಕ್ಕೆ ಈಗಿನ ಸರ್ಕಾರ ಅಂದ್ರೆ ಈಗ ಇರೋ ಕಾಂಗ್ರೆಸ್ ಸರ್ಕಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗ 10% ಅಷ್ಟು ಅಮೌಂಟ್ ಅಕೌಂಟ್ ಹಾಕಾರೆ DD ಮೂಲಕ. ನೀವೇನಾದರ ಅಮೌಂಟ್ ಚೆಕ್ ಮಾಡ್ಕೋಬೇಕು ಅನ್ಸಿದ್ರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಚೆಕ್ ಮಾಡ್ಕೋಬಹುದು, ಅಮೌಂಟ್ ಬಂದಿದೆಯೋ ಬಂದಿಲ್ವೋ ಅಂತ. 18 ವರ್ಷ ತುಂಬಿರೋ ನಿಮ್ಮ ಮನೆ ಹೆಣ್ಮಕ್ಳು ಇದ್ರೆ ನೀವೇನಾರ ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಮಾಡಿಸಿದ್ರೆ ಈಗ ಹೋಗಿ ನೀವು ಚೆಕ್ ಮಾಡ್ಕೋಬಹುದು. ಅಂಚೆ ಇಲಾಖೆಯಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಇತ್ತು ಮೊದಲು. ಈಗ ಅದನ್ನ ಸ್ವಲ್ಪ ಚೇಂಜ್ ಮಾಡಿ ಭಾಗ್ಯಲಕ್ಷ್ಮಿ ಸುಕನ್ಯಾ ಯೋಜನೆ ಅಂತ ಮಾಡೋರೆ. ಅದನ್ನೇ ಮರುನಾಮಕರಣ ಮಾಡವ್ರೆ. ಯಾವ ಇಸ್ವಿಲಿ ಅಂದ್ರೆ 2020-21ನೇ ಇಸ್ವಿಲಿ ಚೇಂಜ್ ಮಾಡಿರೋದು. ಅದನ್ನ ಮರುನಾಮಕರಣ ಮಾಡಿ ಚೇಂಜ್ ಆಗೈತೆ. ಆದ್ರಿಂದ ಚಿಂತೆ ಪಡಬೇಕಾಗಿಲ್ಲ. ಈಗ ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಇರುತ್ತೆ ನಿಮ್ಮ ಅಂಚೆ ಇಲಾಖೆಯಲ್ಲಿ. ನೀವು ಬೇಕಾದ ದಾಖಲೆಗಳು ಎಲ್ಲ ತಗೊಂಡು ಚೆಕ್ ಮಾಡಿಸ್ಕೋಬಹುದು, ನಿಮ್ಮ ಅಕೌಂಟ್ ಬಂದಿದೆಯೋ ಬಂದಿಲ್ವಾ ಅಂತ. ನಿಮ್ಮ ಹೆಣ್ಮಕ್ಳಿಗೆ 18 ವರ್ಷ ತುಂಬಿದ್ರೆ ನಿಮ್ಮ ಹತ್ತಿರದ ಅಂಗನವಾಡಿಗೆ ಹೋಗಿ ಚೆಕ್ ಮಾಡಿಸ್ಕೋಬಹುದು. ಈಗಾಗಲೇ 10% ಅಷ್ಟು ಅಮೌಂಟ್ ಬಂದಿದೆ. ಇನ್ನೂ ಮಿಕ್ತವ್ರಿಗೆ 18 ವರ್ಷ ಆಗಿರೋರಿಗೆ ಅಮೌಂಟ್ ಬಂದೇ ಬರುತ್ತೆ. ಈ ಮಾಹಿತಿ ನಿಮಗೆ ತಿಳಿಸ್ಕೊಡ್ಸ್ಕೊಳ್ಗ ಈ ವಿಡಿಯೋ ಮಾಡಿರೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.